Bye guys.
Hi hello, ಎಲ್ಲರೂ ಹೇಗಿದ್ದೀರಾ? Welcome to our YouTube channel. ನಾನು ನಿಮ್ಮ ಪ್ರೀತಿಯ ಕಾವ್ಯ. ಮಾರ್ನಿಂಗ್ ಆಗಿತ್ತು. ಮಾರ್ನಿಂಗು ಹೊರಗಡೆ ಎಲ್ಲ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿಬಿಟ್ಟು ಕಿಚನಿಗೆ ಎಂಟ್ರಿ ಆದೆ. ಫಸ್ಟಿಗೆ ಟೈಮ್ ಬಂದ ತಕ್ಷಣ ನಾನು ಕೆಟಲಲ್ಲಿಗೆ ಸ್ವಲ್ಪ ನೀರು ಹಾಕಿ ನೀರನ್ನ ಕಾಯೋಕ್ಕಿಡ್ತೀನಿ. ನೀರು ಕಾಯ್ದಾದ್ಮೇಲೆ ಅದು ಫಸ್ಟು ಬಂದ ತಕ್ಷಣ ಅದನ್ನೇ ಮಾಡೋದು. ನೀರು ಬಿಸಿ ನೀರಾಗಿ ಕುಡಿದ್ಬಿಟ್ಟು ಏನೇ ಒಂದು ಕೆಲಸ ಇದ್ರೂ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ನೀರನ್ನು ನಾನು ಕೆಟಲಲ್ಲಿ ಕಾಯ್ಸೋಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ನೈಟು ಪಾತ್ರೆ ಎಲ್ಲನೂ ವಾಶ್ ಮಾಡಿದ್ದೆ. ಇದು ಮಾರ್ನಿಂಗ್ ರುಟೀನ್ ಆಗಿರುತ್ತೆ. ಈ ಒಂದು ರುಟೀನಲ್ಲಿ ಈ ಒಂದು ಏನು ನಾನು ಮಾಡ್ತೀನಿ ಆಫೀಸ್ಗೆ ಹೋಗೋ ಅಷ್ಟೊತ್ತಿಗೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಪಾತ್ರೆ ಎಲ್ಲನೂ ವಾಶ್ ಮಾಡಿದ್ನಲ್ಲ, ಅದನ್ನೆಲ್ಲ ಸೆಲ್ಫ್ಗೆ ಜೋಡಿಸೋಣ ಅಂತ ಇಟ್ಟಿದ್ದೀನಿ. ಯಾಕೆ ಅಂತ ಅಂದರೆ ಇವತ್ತು ಚಪಾತಿ ಮಾಡ್ತಾಯಿದ್ದೀನಿ, ಹಾಗಾಗಿ ಚಪಾತಿ ಮಾಡೋದಕ್ಕೆ ಅಲ್ಲಿ ಸ್ವಲ್ಪ ಜಾಗ ಬೇಕಾಗುತ್ತೆ ಜಾಸ್ತಿ. ಅದಕ್ಕೋಸ್ಕರ ನೀಟಾಗಿ ಎಲ್ಲನೂ ಅರೇಂಜ್ ಮಾಡ್ಕೋತಾ ಇದ್ದೀನಿ. ನಾನು ನೈಟೇ ಎಲ್ಲನೂ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ, ಬಟ್ ಬೆಳಗ್ಗೆ ಇನ್ನೊಂದು ಸಲ ಅದನ್ನು ನೀಟಾಗಿ ಸ್ಟವ್ ಅಡಿ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಸೊ ಇಲ್ಲ ಅಂತ ಅಂದರೆ ನಮಗೆ ಏನೇ ಒಂದು ತಿಂಡಿನ ಪ್ರಿಪೇರ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ನನ್ನ ಮಗಳು ನೈಟೇ ಹೇಳಿ ಮಲ್ಕೊಂಡಿದ್ಲು, ಅಮ್ಮ ಮಾರ್ನಿಂಗು ನನಗೆ ರೆಡ್ ಕಲರ್ ಚಪಾತಿ ಮಾಡು ಅಂತ. ಅಂದರೆ ಬೀಟ್ರೂಟ್ ಇಂದ ಚಪಾತಿ ಮಾಡಿಕೊಡಮ್ಮ, ಬೀಟ್ರೂಟ್ ಎಲ್ಲನೂ ನೀಟಾಗಿ ಹೆಚ್ಚಿ ಹಾಕಿಬಿಟ್ಟು ಅದನ್ನು ಮಿಕ್ಸಿ ಗ್ರೈಂಡ್ ಹಾಕಿ. ಇಬ್ಬರು ಮಕ್ಕಳು ಕೂಡ ನೈಟ್ ಟೈಮೇ ನನಗೆ ಬೆಳಗ್ಗೆ ಏನು ತಿಂಡಿ ಮಾಡಬೇಕು ಏನು ಮಾಡಬಾರ್ದು ಅಂತ ಫಸ್ಟೇ ಆರ್ಡರ್ ಮಾಡಿರ್ತಾರೆ. ಸೊ ಅದೇ ರೀತಿ ನಾನು ಕೂಡ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಎರಡಿತ್ತು ಬೀಟ್ರೂಟು, ಅದು ತುಂಬಾ ಒಂದು ದೊಡ್ಡದಾಗಿತ್ತು, ಇದು ಒಂದು ಸಾಕು ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಒಂದು ಬೀಟ್ರೂಟ್ನ ತೊಗೊಂಡು ಅದು ನೀಟಾಗಿ ಸೊ ಚಿಕ್ಕ ಚಿಕ್ಕದಾಗಿ ಹೆಚ್ಕೊತೀನಿ ಅದನ್ನು. ಅದು ಒಂದು ಚಿಕ್ಕದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಕೊತೀನಿ, ಗ್ರೈಂಡ್ ಮಾಡ್ಕೋತೀನಿ. ಯಾಕೆ ಅಂತಂದರೆ ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ಳೋದಕ್ಕೆ ಅದು ಯೂಸ್ ಆಗುತ್ತೆ ಅಂತ. ಏಕೆ ಅಂತಂದರೆ ಮಕ್ಳುಗಳು ಈಗ ಕ್ಯಾರೆಟು ಬೀಟ್ರೂಟು ಅದನ್ನೆಲ್ಲ ತರಕಾರಿನೆಲ್ಲ ಸ್ಕಿಪ್ ಮಾಡ್ತಾರೆ, ತಿನ್ನೋದಿಲ್ಲ. ಸೊ ಈ ಒಂದು ಚಪಾತಿ ಮಾಡಬೇಕಾದ್ರೆ ಈ ಒಂದು ಐಡಿಯಾ ಯೂಸ್ ಮಾಡಿದರೆ ಸೊ ಅವರು ಖುಷಿಯಾಗಿ ತಿಂತಾರೆ, ಮತ್ತು ವೆಜಿಟೇಬಲ್ಸ್ ಕೂಡ ಅವರಿಗೆ ತಿಂದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ನಾನು ಗೋಧಿ ಹಿಟ್ಟಿಗೆ ಅದು ರುಬ್ಕೊಂಡಿದ್ನಲ್ಲ ಬೀಟ್ರೂಟ್ದು, ಅದನ್ನು ಇವಾಗ ಹಾಕ್ಕೊತಾ ಇದ್ದೀನಿ. ಹಾಕೋಬಿಟ್ಟು ಅದಕ್ಕೆ ನೀಟಾಗಿ ಚಪಾತಿನ ಕಲಸಿ ಇಡ್ತಿದ್ದೀನಿ. ಫಸ್ಟು ನಾನು ಕಿಚನ್ ಬಂದ ತಕ್ಷಣ ಅದನ್ನೇ ಮಾಡ್ತಿದ್ದೀನಿ. ಯಾಕೆಂತ ಅಂದರೆ ಅದು ಸ್ವಲ್ಪ ಹಿಟ್ಟೆಲ್ಲ ನೀಟಾಗಿ ನೆಂದರೆ ಅಂದರೆ ಸಾಫ್ಟಾಗಿ ಬರ್ತವೆ ಚಪಾತಿ ಅಂತ. ನಾನು ಇಲ್ಲಿ ಸ್ವಲ್ಪ ಸಾಲ್ಟು ಎಲ್ಲನೂ ಸೇರಿಸ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಎಸ್ ಆಯಿಲ್ನ ಸೇರಿಸ್ಕೊಂಡು ನೀಟಾಗಿ ಅದನ್ನು ಕಲಿಸ್ಕೋಬೇಕು ಹಿಟ್ಟನ್ನು. ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ನೀಟಾಗಿ ಹಿಟ್ಟನ್ನ ಅಂದರೆ ಚಪಾತಿ ಹಿಟ್ಟನ್ನ ಕಲಸಿಟ್ಕೊತೀವಿ ಅಷ್ಟು ನೀಟಾಗಿ ಚಪಾತಿ ಉಬ್ಬಿ ಬರ್ತವೆ ಅಂತ ಹೇಳ್ತೀನಿ ಸಾಫ್ಟಾಗಿ. ಸೊ ಎಲ್ಲ ಆದಮೇಲೆ ಮಗಳು ಬಂದು ಗುಡ್ ಮಾರ್ನಿಂಗ್ ಹೇಳಿದೆ. ಬಂದ ತಕ್ಷಣ ನಾನು ಟ್ರೈಪಾಡ್ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ನೋಡಿಕೊಂಡು ಹಾಯ್ ಮಾಡ್ತಾಳೆ ಅಮ್ಮನಿಗೆ. ನೆಕ್ಸ್ಟು ಚಪಾತಿ ಎಲ್ಲನೂ ಮಿದ್ದಾಯಿತು ಅಂದರೆ ಅದನ್ನೆಲ್ಲ ಸೈಡಿಗೆ ಎತ್ತಿಟ್ಟಿದ್ದೀನಿ. ಅದ್ರ ಜೊತೆಗೆ ನಾನು ಇವಾಗ ಕ್ಯಾಬೇಜ್ ಪಲ್ಯನ ಮಾಡಬೇಕಂತ ಅಂದ್ಬಿಟ್ಟು ಕ್ಯಾಬೇಜ್ನ ಎತ್ತಿಟ್ಕೊಂಡಿದ್ದೀನಿ. ನೋಡಿ ನನ್ನ ಮಗಳು ನಾನು ನನ್ನ ಒಂದು ಮ ಎಂಥದ್ದು ಮೊಬೈಲ್ನೇ ಒಂದು ಮಿರರ್ ಮಾಡ್ಕೊಂಡಿದ್ದಾರೆ ಇಬ್ಬರೂ. ನಾನು ಏನೇ ಒಂದು ವೀಡಿಯೋ ಮಾಡ್ತಾಯಿದ್ರು ಮೊಬೈಲ್ ನೋಡಿಕೊಂಡು ಅವ್ರು ನೋಡ್ಕೊಳ್ಳೋದಾಗಲಿ ಯಾವ ಥರನಾಗಲಿ ನಾನು ಡಿಸ್ಟರ್ಬೆನ್ಸ್ ಡಿಸ್ಟರ್ಬ್ ಮಾಡೋದು ಅಂದರೆ ತುಂಬಾ ಇಷ್ಟ. ಸೊ ನಾನು ಬೈತಾನೆ ಇರ್ತೀನಿ. ಆದರೂ ಮಕ್ಕಳಲ್ವಾ, ಅವ್ರಿಗೆ ಏನೋ ಒಂಥರ ಖುಷಿ ನಮ್ಮ ಜೊತೆ. ಅದು ಫಸ್ಟ್ ಎದ್ದ ತಕ್ಷಣ ಅಮ್ಮನ್ನ ಮಾತಾಡ್ಸೋದು ಅಂದರೆ ಮಕ್ಕಳಿಗಂತೂ ಖುಷಿ ಇದ್ದೇ ಇರುತ್ತೆ. ನಾನು ಕ್ಯಾಬೇಜ್ ಎಲ್ಲನೂ ನೀಟಾಗಿ ಹೆಚ್ಕೊಳ್ಳೋಣ ಅಂತ ಇವಾಗ ಕ್ಯಾಬೇಜನ್ನ ಕಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಒಂದು ಕ್ಯಾಬೇಜು ಮಕ್ಕಳಿಗೆ ಲಂಚ್ಗೆ ಮತ್ತು ಇಲ್ಲೇ ತಿನ್ನೋದಕ್ಕೆ ಮತ್ತು ನನ್ನ ಲಂಚಿಗೆ ಬಾಕ್ಸಿಗೆಲ್ಲ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಕ್ಯಾಬೇಜ್ ಎಲ್ಲನೂ ನೀಟಾಗಿ ಕಟ್ ಮಾಡ್ಕೋತೀನಿ. ಸೊ ನೋಡಿ ಇಲ್ಲಿ ನನ್ನ ಜೊತೆ ಮಾತಾಡ್ತಿದ್ದಾಳೆ ಅವಳು. ಎದ್ದ ತಕ್ಷಣ ನನ್ನ ಹತ್ರನೇ ಬರೋದು. ಅಮ್ಮ ಅಂದರೆ ಎಷ್ಟು ಅವಳು ಚಿಕ್ಕವಳಿಗೆ ಅಷ್ಟೇ, ಏನೇ ಒಂದು ಸಖತ್ತು ಸಪೋರ್ಟಿವ್ ಆಗಿರ್ತಾಳೆ ನನಗೆ. ದೊಡ್ಡವಳಿದ್ದಾಳೆ, ಅಲ್ಲಿ ಸ್ವಲ್ಪ ಜಾಸ್ತಿ ಕೋಪ ಮಾಡ್ಕೋತಾಳೆ. ನಾನು ಏನೇ ಹೇಳಿದ್ರು ಒಂದೊಂದು ಮಾತಿಗೂ ಇನ್ನೊಂಥರ ಸಿಟ್ಟು ಕೋಪ ಆ ಥರ ಮಾಡ್ಕೋತಾಳೆ. ಚಿಕ್ಕವಳು ಅಷ್ಟು ಮಾಡ್ಕೊಳ್ಳಲ್ಲ, ತುಂಬಾ ಅಡ್ಜಸ್ಟ್ಮೆಂಟು, ತುಂಬಾ ಅರ್ಥ ಮಾಡ್ಕೋತಾಳೆ. ಖುಷಿಯಾಗುತ್ತೆ. ಒಬ್ಬಳು ಆ ಥರ, ಒಬ್ಬಳು ಸಾಫ್ಟ್ ಇದ್ದಾಳೆ, ಒಬ್ಬಳು ಆ ಥರ ಜೋರು ಅಂದರೆ ಸಿಟ್ಟು ಜಾಸ್ತಿ ಬರುತ್ತೆ. ಏನು ಮಾಡಬೇಕು ಅಂತ, ಯಾವ ಥರ ಕಂಟ್ರೋಲ್ ಮಾಡಬೇಕು ಅವಳನ್ನ ಅನ್ನೋದೇ ನನಗೆ ಗೊತ್ತಿಲ್ಲ. ಯಾವ ಥರ ಇವಾಗಲೇ ಅವಳು ಮೂರನೇ ಕ್ಲಾಸು, ಇವಾಗಲೇ ಒಂದು ಮಾತು ಹೇಳಿದರೆ ಸಾಕು ತುಂಬಾ ಕೋಪ ಮಾಡ್ಕೋತಾಳೆ. ಯಾವ ಥರ ಕಂಟ್ರೋಲ್ ಮಾಡಬೇಕು ಅಂತ ಇನ್ನೂ ಗೊತ್ತಾಗ್ತಿಲ್ಲ. ಯಾವ ರೀತಿ ಅವಳನ್ನ ಕಾಮಾಗಿಡಬೇಕು, ಕೂಲಾಗಿಡಬೇಕು, ಎಲ್ಲದನ್ನು ಕೂಲಾಗಿ ಅಕ್ಸೆಪ್ಟ್ ಮಾಡೋ ಥರ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಸೊ ಟ್ರೈ ಮಾಡ್ತಾಯಿದ್ದೀನಿ, ಆದಷ್ಟು ನಾನು ಸಾಫ್ಟಾಗಿ ಮಾತಾಡ್ಸೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಒಂದೊಂದು ಮಾತು ಮಾತಾಡ್ಸಿದ್ರೂ ಸಿಟ್ಕೊತಾಳೆ, ಯಾಕೆ ಅಂತ ಗೊತ್ತಿಲ್ಲ. ಬಿಡಮ್ಮ ಬಿಡಮ್ಮ ನೀನೊಂದು ಆ ಥರ ಎಲ್ಲ ಈ ಥರ ಎಲ್ಲ ಸಿಟ್ಟೋದು ಸಿಟ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾಯಿರ್ತಾಳೆ. ಸೊ ಹೆಂಗೆ ಮಾಡೋದಪ್ಪ ಅಂತ ನನಗೆ ಭಯ ಸ್ಟಾರ್ಟ್ ಆಗಿಬಿಟ್ಟಿದೆ. ನೋಡಿ ಫೈನಲಾಗಿ ನಾನು ಕ್ಯಾಬೇಜ್ ಎಲ್ಲನೂ ನೀಟಾಗಿ ಹೆಚ್ಚಿಟ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಆ ಸೆಲ್ಫ್ನ, ಇಲ್ಲ ಅಂತ ಅಂದರೆ ಚಪಾತಿಗೆಲ್ಲ ಲಟ್ಸೋಕ್ಕೆ ಜಾಗ ಸಾಕಾಗಲ್ಲ. ಅದನ್ನು ನಾನು ಒಂದು ಕುಕ್ಕರ್ ವಾಶ್ ಮಾಡಿ ಹಾಕೋತಾ ಇದ್ದೀನಿ. ನೆಕ್ಸ್ಟು ನಾನು ಈ ಪಲ್ಯಗೆ ಕಡಲೆಬೇಳೆ ಜೊತೆ ಈ ಒಂದು ಪಲ್ಯ ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಆ ಪ ಕಡಲೆಬೇಳೆನ ಸೇರಿಸ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ವಿಷಲ್ಲು ತೊಗೊಂಡ್ರೆ ಆ ಪಲ್ಯನ ಈಸಿಯಾಗಿ ನೆಕ್ಸ್ಟು ಒಗ್ಗರಣೆ ಹಾಕಿದರೆ ಪಲ್ಯ ರೆಡಿಯಾಗುತ್ತೆ. ನಾನು ಸ್ವಲ್ಪ ಸಾಲ್ಟ್ ಸೇರಿಸಿ ಅದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ವಿಷಲ್ನ ತಗೊಳ್ಳೋಣ ಅಂತ ಇಡ್ತಾಯಿದ್ದೀನಿ. ಪಕ್ಕದಲ್ಲಿ ಆವಾಗಲೇ ಏನು ಅಂತ ಅಂದರೆ ಗೋಧಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ, ಅದನ್ನು ಸಹ ಅಲ್ಲಿ ಇಟ್ಕೊಂಡಿದ್ದೀನಿ. ಬೆಳ ಬೆಳಗ್ಗೆನೇ ಯಾವುದು ಪಾತ್ರೆ ಇರಲಿಲ್ಲ, ಎಲ್ಲ ನೈಟೇ ವಾಶ್ ಮಾಡಿದ್ದೆ. ಇವಾಗ ಅದು ವಿಷಲ್ ಆಗಿದೆ. ಸ್ವಲ್ಪ ಕೂಲ್ ಆಗೋ ಅಷ್ಟೊತ್ತಿಗೆ ನಾನು ಚಪಾತಿನ ಮಾಡಬೇಕು ಅಂತ ಎಲ್ಲ ಅದನ್ನು ಇಟ್ಕೊಂಡಿದ್ದೀನಿ. ಸೊ ನನಗೆ ಚಪಾತಿ ಮಾಡೋಕ್ಕೆ ಬರಲ್ಲ, ಅಂದರೆ ಒಬ್ಬೊಬ್ಬರು ಫ್ರೀಯಾಗಿ ಆ ಥರ ಲಟ್ಸ್ತಾರೆ. ನನಗೆ ಒಂದು ಕೈನ ಹೋಲ್ಡ್ ಮಾಡಿಕೊಂಡು ಚಪಾತಿನ ಲಟ್ಸೋದು ರೂಢಿ ಇದೆ ಆ ಥರ. ಬಟ್ ಒಬ್ಬೊಬ್ಬರು ಅದೇ ಥರ ಈ ಥರ ಮಾಡ್ತಿರ್ತಾರೆ, ನನಗೆ ಆ ಥರ ಬರಲ್ಲ. ಇನ್ನು ಕಲಿಯೋದು ತುಂಬಾ ಇದೆ. ಇಲ್ಲಿ ನೋಡಿ ಒಂದೊಂದಾಗೆ ಚಪಾತಿನ ಮಾಡ್ತಾನೇ ಇದ್ದೀನಿ. ಮಕ್ಳುಗಳು ಚಪಾತಿ ಅಂದರೆ ತುಂಬಾ ಇಷ್ಟಪಡ್ತಾರೆ. ಅದ್ರ ಜೊತೆ ಈ ಥರ ಪಲ್ಯ ಎಲ್ಲನೂ ಸ್ಕಿಪ್ ಮಾಡ್ತಾರೆ. ಬಟ್ ನಾವು ತಿನ್ನಿಸೋದಿನ ಅಂದರೆ ಪಲ್ಯ ಎಲ್ಲನೂ ಮಾಡಿ ಅವ್ರಿಗೆ ತಿನ್ನಿಸ್ಬೇಕು ವೆಜಿಟೇಬಲ್ಸ್ ಎಲ್ಲ ಅನ್ನೋದಕ್ಕೋಸ್ಕರ ನಾನು ಎಲ್ಲ ತರಕಾರಿದನ್ನು ಪಲ್ಯನ ಮಾಡಿ ಅವರಿಗೆ ಚಪಾತಿ ಮತ್ತು ರೊಟ್ಟಿ ಇದ್ದರೆ ಆ ದಿನ ಮಾಡ್ತೀನಿ. ನೋಡಿ ಚಪಾತಿ ಮಾಡ್ತಾಯಿದ್ದೀನಿ. ನಾನು ಫಸ್ಟು ಮದುವೆಗಿಂತ ಮುಂಚೆ ಆ ಚಪಾತಿನೆಲ್ಲ ನೀಟಾಗಿ ಆ ಚಪಾತಿ ಎತ್ತೋದಿರುತ್ತಲ್ಲ ಅದರಲ್ಲೆಲ್ಲ ನೀಟಾಗಿ ಎತ್ತಾಯಿದ್ವಿ. ಅಂದರೆ ಆವಾಗಿನ ಮ್ಯಾರೇಜ್ ಅಂದರೆ ಮದುವೆ ಆಗಿರ್ಲಿಲ್ವಲ್ಲ, ಆವಾಗ ಅಡುಗೆ ಮಾಡೋಕ್ಕೂ ಬರ್ತಿರಲಿಲ್ಲ. ಅಡುಗೆ ಮಾಡಿದ್ರೂ ಸಹ ಕೈಯೆಲ್ಲ ಸುಡುತ್ತೆ ಅನ್ನೋ ಒಂದು ಆ ಫೀಲ್ ಇತ್ತು. ಇವಾಗ ಅದೆಲ್ಲ ರೂಢಿ ಆಗೋಗಿದೆ. ಯಾವ ಒಂದು ಅದು ಬೆಂಕಿ ತಾಗ್ಲಿದ್ದು ತಾಗಿದ್ರೂ ಸಹ ನಮಗೇನು ಅನ್ಸಲ್ಲ. ಯಾಕೆ ಅಂತ ಅಂದರೆ ಇದೆಲ್ಲ ಫಾಸ್ಟ್ ಫಾಸ್ಟಾಗಿ ಮಾಡಬೇಕಾಗುತ್ತೆ. ಇದೆಲ್ಲ ಈ ಒಂದು ಜೀವನಕ್ಕೆ ರೂಢಿಯಾಗೋಗಿದೆ. ಹಾಗಾಗಿ ಬರೀ ಕೈಯಲ್ಲೇ ಬೇಕಾದ್ರೆ ನಾವು ಚಪಾತಿನ ಎತ್ಬಿಟ್ಟು ಇಡ್ತೀವಿ. ನೋಡಿ ಒಂದೊಂದಾಗಿ ಚಪಾತಿನ ಮಾಡ್ತಾಯಿದ್ದೀನಿ. ರಮೇಶ್ ಎದ್ದ ತಕ್ಷಣ ಅವ್ರ ಅಮ್ಮನ ಜೊತೆ ಮಾತಾಡ್ತಾ ಇದ್ದಾರೆ. ಎದ್ದ ತಕ್ಷಣ ಅವ್ರು ಮಾಡೋದೇ ಅದು. ವಾಶ್ರೂಮಿಗೆ ಹೋಗಿ ಬಂದಾದಮೇಲೆ ಅವ್ರ ಅಮ್ಮನ ಜೊತೆ ಇಲ್ಲ ಅವ್ರ ಅಪ್ಪನ ಜೊತೆ ಮಾತಾಡ್ತಾ ಇರ್ತಾರೆ. ಆಮೇಲೆ ಎಲ್ಲ ಮಕ್ಳುಗಳ್ದು ಏನು ಕೆಲಸ ಇರುತ್ತೆ ಅದನ್ನು ಸ್ಟಾರ್ಟ್ ಮಾಡ್ತಾಯಿರ್ತಾರೆ. ನೆಕ್ಸ್ಟು ನೈಟು ಅಂದರೆ ವಿವಿಯರ್ಗೆ ಮಕ್ಕಳಿಗೆಲ್ಲ ಎಕ್ಸಾಮ್ಸು ಅಂದರೆ ಟೆಸ್ಟು ಸ್ಟಾರ್ಟ್ ಆಗಿದೆ. ಅಮ್ಮ ಬಾರಮ್ಮ ಓದ್ಕೊಡು ಬಾರಮ್ಮ ಅಂತ ಎಲ್ಲ ಕೇಳ್ತಾಯಿದ್ಲು. ಏನು ಮಾಡೋದು, ನೈಟು ಓದ್ಕೊಟ್ಟೆ, ಬಟ್ ಟೈಮ್ ಸಾಕಾಗಲಿಲ್ಲ. ಆಮೇಲೆ ಅವರಿಗೆ ನಿದ್ದೆ ಬಂತು, ಮಲ್ಕೊಂಡಿದ್ರು. ಈಗೊಂದು ಸ್ವಲ್ಪ ರಿವಿಷನ್ ಮಾಡೋದಕ್ಕೆ ನಾನು ರಿವಿಷನ್ ಮಾಡಿಸಿದ್ರೆ ಅವರು ಈಸಿಯಾಗಿ ಓದ್ತಾರೆ, ಅದಕ್ಕೋಸ್ಕರ ಕರಿತಾನೆ ಇದ್ಲು. ಹಾಂ, ಇರೋ ಮಗಳೇ ಬರ್ತೀನಿ ಅಂತ ನಾನು ಹೇಳ್ತಾನೆ ಇದ್ದೆ. ನೋಡಿ ಡ್ಯಾನ್ಸ್ ಸ್ಟಾರ್ಟ್ ಆಗಿದೆ. ಕ್ಯಾಮ್ರಾ ಮುಂದೆ ಯಾವ ರೀತಿ ಮಾಡ್ತಿದ್ದಾಳೆ ನೋಡಿ. ಕೀಟ್ಲೆ ಮಾಡೋದು, ಕಿತಾಪತಿ ಮಾಡೋದು ಅಂದರೆ ನನಗೆ ಡಿಸ್ಟರ್ಬ್ ಮಾಡೋದು ಅಂದರೆ ನನ್ನ ಮಕ್ಕಳಿಗೆ ತುಂಬಾ ಇಷ್ಟ. ಸ್ಕೂಲಲ್ಲಿ ಡ್ಯಾನ್ಸ್ ಮಾಡಿದ್ರೆ ಅದು ಸಾಕಾಗಿಲ್ಲ, ಇಲ್ಲೂ ಡ್ಯಾನ್ಸ್ ಮಾಡ್ತಿದ್ದಾಳೆ. ಭಾರಿ ಕಿತಾಪತಿ, ಆದರೆ ಅಷ್ಟೇ ಪ್ಯೂರ್ ಹಾರ್ಟು ನನ್ನ ಮಗಳು, ತುಂಬಾ ಅರ್ಥ ಮಾಡ್ಕೋತಾಳೆ ಚಿಕ್ಕವಳು. ದೊಡ್ಡವಳು ಬರ್ತಾಳೆ ನೋಡಿ ಇವಾಗ. ಹಾಂ, ಅವಳು ಬಂದಳು, ನಾನೇನು ಕಡಿಮೆ, ನಾನು ಬಂದು ಅಮ್ಮನಿಗೆ ಡಿಸ್ಟರ್ಬ್ ಮಾಡೋಣ ಅಂತ ಅವಳು ಬಂದಿದ್ದಾಳೆ. ಒಂದೊಂದಾಗೆ ಚಪಾತಿನ ಲಟ್ಟಿಸ್ತಾ ಇದ್ದೀನಿ.
ಎಷ್ಟು ಬೇಕು ಅಷ್ಟು ಹಾಕ್ತೀನಿ ಇವಾಗ. ಅಂದರೆ ಮಕ್ಳುಗಳಿಗೆ ಇವಾಗ ಅರ್ಜೆಂಟ್ ಮಾಡಬೇಕು ನಾನು, ಎಲ್ಲರಿಗೂ ನಮಗೆ ಎಲ್ಲ ಆ ಚಪಾತಿನ ಲಟ್ಸೋಕ್ಕೆ ಟೈಮ್ ಇಲ್ಲ. ಈಗ ಫಸ್ಟು ನಮ್ಮ ಮಕ್ಕಳಿಗೆ ಒಂದು ಸ್ವಲ್ಪ ರಿವಿಷನ್ ಮಾಡಿಸಿ ಅವ್ರನ್ನ ರೆಡಿ ಮಾಡಿ ಅವ್ರಿಗೆ ತಿನ್ನಿಸಿ ಅವರಿಗೆ ಬಟ್ಟೆ ಎಲ್ಲನೂ ಹಾಕೋ ಟೈಮ್ ತುಂಬಾ ಆಗೋಗುತ್ತೆ. ಸ್ವಲ್ಪ ಚಪಾತಿ ಮಾಡಿ ಆದಮೇಲೆ ಪಲ್ಯ ಮಾಡೋಣ ಅಂತ ಇವಾಗ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಆವಾಗಲೇ ಹೇಳಿದ್ನಲ್ಲ ಕ್ಯಾಬೇಜ್ ಪಲ್ಯನ ನೀಟಾಗಿ ಒಂದು ಸೈಡಾಗಿ ಎತ್ತಿಟ್ಕೊಂಡಿದ್ದೆ. ಇವಾಗ ಅದಕ್ಕೆ ಒಗ್ಗರಣೆ ಅಂದರೆ ಪಲ್ಯ ಮಾಡೋಣ ಅಂತ ಇವಾಗ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾವೇನು ಪಾತ್ರೆ ಇಟ್ಕೊಂಡಿದ್ದೀವಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ನಾನು ಹಾಕಿದ್ದೀನಿ. ಅದಕ್ಕೆ ಎಣ್ಣೆ ಎಲ್ಲ ನೀಟಾಗಿ ಕಾಯಿದ ಮೇಲೆ ಅದಕ್ಕೆ ಸಾಸಿವೆ, ಮಾಮೂಲಿ ಎಲ್ರಿಗೂ ಗೊತ್ತಿದೆ, ಬಟ್ ಗೊತ್ತಿಲ್ಲ ಯಾರು ಹೊಸ್ದಾಗಿ ಮದುವೆ ಆಗಿದ್ದಾರೆ ಮತ್ತು ಅಡುಗೆ ಏನು ಬರಲ್ಲ ಅನ್ನೋರು ಸಹ ನೋಡಿಕೊಂಡು ಮಾಡ್ಕೋಬೋದು. ಎಣ್ಣೆ ಎಲ್ಲ ಕಾದ್ಮೇಲೆ ಅದಕ್ಕೆ ಒಂದು ಸ್ಪೂನ್ ಆಗೋವಷ್ಟು ಸಾಸಿವೆನ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದ ಮೇಲೆ ಕರಿಬೇವಿನ ಸೊಪ್ಪು, ಆನಿಯನ್ನು ಮತ್ತು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಖಾರ ಇದ್ದರೆ ಕಡಿಮೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿ, ನಾನು ಇಲ್ಲಿ ಖಾರ ಇರಲಿಲ್ಲ ಅಂತ ಅಂದ್ಬಿಟ್ಟು ಒಂದು ಐದರಿಂದ ಆರನ್ನ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡಬೇಕು. ಅಂದರೆ ನೀಟಾಗಿ ಫ್ರೈ ಆದರೆ ಟೇಸ್ಟಿಯಾಗಿ ಬರುತ್ತೆ ಅಂತ ಅಷ್ಟೇ. ಸೊ ನೀವೆಲ್ಲ ಯಾವ ಥರ ಮಾಡ್ತೀರಾ ಅಂದರೆ ನೈಟ್ ಇವಾಗ ವಿಂಟರ್ ಸೀಸನ್ ಅಲ್ವಾ, ಎದ್ದೇಳೋಕ್ಕಾಗಲ್ಲ, ಎದ್ದರೆ ಎಲ್ಲ ಕೆಲಸನೂ ಬೇಗ ಆಗುತ್ತೆ. ನಾನು ಲೇಟಾಗಿದ್ದು ಅದ್ರ ಜೊತೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಲ್ಲ ಅಂತ ಅಂದ್ಬಿಟ್ಟು ರಮೇಶ್ ಬೈತಾ ಇರ್ತಾರೆ. ಬಟ್ ಹೆಣ್ಮಕ್ಳು ಸುಮ್ಮನೆ ಏನು ಏನು ಮಾಡ್ದಲೇ ಇರಬಾರ್ದಲ್ಲ ಅಂತ ಅಂದ್ಬಿಟ್ಟು ನಾನು ಮಾಡೋದೇ ಉಂಟಂತೆ, ಸೊ ವೀಡಿಯೋ ಅದ್ರ ಪಾಡಿಗೆ ರೆಕಾರ್ಡ್ ಆಗಲಿ ಅಂತ ಅಂದ್ಬಿಟ್ಟು ಸೊ ಮಾಡ್ತಾ ಇರ್ತೀನಿ. ಎಲ್ಲದೂ ಒಂದು ಇನ್ಸ್ಪಿರೇಷನ್ ಅಂತ ಅಂದ್ಬಿಟ್ಟು, ಅಂದರೆ ಯಾವುದಕ್ಕೂ ಸೋಂಬೇರಿ ಥರ ಸೋಮಾರಿ ಥರ ಕುತ್ಕೋಬಾರ್ದು, ಏನಾದರೂ ಒಂದು ಮಾಡಬೇಕು ಅಂತ ಅಷ್ಟೇ. ಲಾಸ್ಟಿಗೆ ಒಂದು ಸ್ವಲ್ಪ ಆದರೆ ತೆಂಗಿನ ತುರಿ ನಾನು ಹೇಳಿದ್ನಲ್ಲ, ಯಾವಾಗಲೂ ಹೇಳ್ತಿರ್ತೀನಿ ಕಾಮನ್ ಡೈಲಾಗು, ನಮ್ಮ ಒಂದು ಸೈಡಲ್ಲಿ ತೆಂಗಿನ ತುರಿನ ಜಾಸ್ತಿ ಯೂಸ್ ಮಾಡ್ತೀವಿ. ಅದಕ್ಕೆ ಹಾಕಿದರೆ ತುಂಬಾ ಟೇಸ್ಟ್ ಬರುತ್ತೆ, ನಮಗೆ ರೂಢಿಯಾಗಿ ಅದನ್ನು ಸ್ಕಿಪ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ತೆಂಗಿನ ತುರಿನ ಹಾಕ್ಕೊಂಡು ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ನಾನು ಫಸ್ಟೇ ಕುಕ್ಕರಲ್ಲಿ ಕ್ಯಾಬೇಜ್ನ ಬೇಯಿಸ್ಕೊಂಡಿದ್ನಲ್ಲ, ಅದು ಅದ್ರ ಜೊತೆಗೆ ಅರಿಶಿನ ಸೇರಿಸ್ಕೋಬೋದಿತ್ತು, ಮರ್ತೋಯ್ತು. ಇವಾಗ ಒಗ್ಗರಣೆ ಹಾಕಬೇಕಾದ್ರೆ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಕ್ಯಾಬೇಜ್ ಪಲ್ಯನ ಡೈರೆಕ್ಟಾಗಿ ಹಾಗೇ ಓಪನ್ ಪಾತ್ರೆನಲ್ಲೇ ಮಾಡ್ಬೋದು, ಬಟ್ ಇದು ಈ ಥರ ಮಾಡಿದರೆ ಮಕ್ಳುಗಳಿಗೂ ಇಷ್ಟ ಆಗುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಮತ್ತು ಗ್ರೇವಿ ಥರನೂ ಮಾಡ್ತಾರೆ ಒಬ್ಬೊಬ್ಬರು, ನಾನಿಲ್ಲಿ ಗ್ರೇವಿ ಥರ ಮಾಡ್ತಾಯಿಲ್ಲ, ಬೇಯಿಸ್ಬಿಟ್ಟು ಮಾಡ್ತಾಯಿದ್ದೀನಿ ಪಲ್ಯನ. ಅದಕ್ಕೆ ಲಾಸ್ಟಾಗಿ ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಮಕ್ಳುಗಳು ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಅದಕ್ಕೆ ಕಡಲೆಬೇಳೆ ಹಾಕಿದ್ದೀನಲ್ಲ, ಅದೊಂಥರ ಟೇಸ್ಟ್ ಕೊಡುತ್ತೆ ಈ ಒಂದು ರೆಸಿಪಿಗೆ. ಅಂದರೆ ಕ್ಯಾಬೇಜ್ ರಿಲೇಟೆಡ್ ಏನೇ ಒಂದು ರೆಸಿಪಿ ಮಾಡಿದ್ರೂ ಅದಕ್ಕೆ ಕಡಲೆಬೇಳೆ ನೀಟಾಗಿ ಸೂಟ್ ಆಗುತ್ತೆ. ನೋಡಿ, ಕಡಲೆಬೇಳೆನೂ ಹಾಕ್ಕೊಂಡು ನೀಟಾಗಿ ಬೇಯಿಸಿಟ್ಕೊಂಡಿರೋ ಒಂದು ಕ್ಯಾಬೇಜ್ದು ಪಲ್ಯ ರೆಡಿಯಾಗಿದೆ. ಚಪಾತಿ ಆಯಿತು, ಪಲ್ಯ ಆಯಿತು. ಇವಾಗ ನಾನು ಸಾಂಬಾರನ್ನ ಪ್ರಿಪೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನು ಸಾಂಬಾರು ಮಾಡ್ತಿದ್ದಾಳೆ ಎಷ್ಟು ಬೇಗ ಅಂತ ಅಂದ್ಕೊಂಡಿರ್ಬೋದು.
ನಾನು ಆವಾಗಲೇ ಕ್ಯಾಬೇಜ್ ಎಲ್ಲನೂ ನೀಟಾಗಿ ಬೇಯಿಸಿಟ್ಕೊಂಡಿದ್ನಲ್ಲ, ಅದ್ರದ್ದು ನೀರು ಅಂದರೆ ಆ ನೀರಿತ್ತಲ್ವ, ಏನು ಕ್ಯಾಬೇಜು ಎಲ್ಲ ಬಸ್ದಿಟ್ಕೊಂಡಿದ್ನಲ್ಲ, ಅದ್ರ ನೀರಲ್ಲಿ ನಾನಿವಾಗ ಕ್ಯಾಬೇಜ್ದು ಸಾಂಬಾರು ಮಾಡ್ತಾಯಿದ್ದೀನಿ. ಆವಾಗಲೇ ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಕ್ಯಾಬೇಜ್ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನ ಎತ್ತಿಟ್ಕೊಂಡಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆ, ನೆಕ್ಸ್ಟು ಖಾರದ ಪುಡಿ, ಟೊಮೊಟೊ ಅದನ್ನೆಲ್ಲ ಹಾಕ್ಕೊಂಡು ಅದ್ರ ಜೊತೆಗೆ ಕ್ಯಾಬೇಜ್ ಎಲ್ಲನೂ ಸೇರಿಸ್ಕೊಂಡು ಮಿಕ್ಸಿನಲ್ಲಿ ರುಬ್ಬಿ ಎತ್ತಿಟ್ಕೊಂಡಿದ್ದೆ. ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಸಾಂಬಾರನ್ನ ಮಾಡೋ ಅಂಥ ನೆಸೆಸಿಟಿ ಇರುತ್ತೆ ಯಾವಾಗಲೂ. ಇಲ್ಲ ಅಂತಂದರೆ ಮಧ್ಯಾಹ್ನ ರಮೇಶ್ಗೆ ಊಟಕ್ಕೆ ಸಾಂಬಾರು ಇಲ್ದಂಗೆ ಆಗುತ್ತೆ. ನೈಟು ನಾನು ಸಾಂಬಾರು ಮಾಡೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಆವಾಗಲೇ ನಾನು ಎಲ್ಲದನ್ನು ಖಾರ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಇವಾಗ ಸಾಂಬಾರಿಗೆ ಒಗ್ಗರಣೆ ಮಾಡಿಕೊಂಡು ಸಾಂಬಾರನ್ನ ಕೂಡ ರೆಡಿ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂತ ಅಂದರೆ ಮಕ್ಳುಗಳು ಬರ್ತಾರೆ ತ್ರೀ ತರ್ಟಿಗೆ, ಅವ್ರಿಗೂ ಸಹ ಊಟ ಇರಲ್ಲ. ಬಂದ ತಕ್ಷಣ ಮಕ್ಳುಗಳು ಏನಾದರೂ ಒಂದು ಕೇಳೇ ಕೇಳ್ತಾರೆ. ಸಾಂಬಾರನ್ನಾದ್ರೂ ಪ್ರಿಪೇರ್ ಮಾಡಿಟ್ಟೋದ್ರೆ ನಾ ಅಂದರೆ ಈವ್ನಿಂಗ್ ಬಂದುಬಿಟ್ಟು ರಮೇಶ್ ರೈಸ್ ಆದರೂ ಮಾಡಿ ಕೊಡ್ತಾರೆ, ಇಲ್ಲ ಅಂತ ಅಂದರೆ ಹಾಲನ್ನಾದರೂ ಕೊಡ್ತಾರೆ. ಏನಾದರೂ ಒಂದು ಸಲ ಲಕ್ಷ್ಮನ್ಗೆ ಅವಳಿಗೆ ಅನ್ನ ಸಾಂಬಾರು ಅಂದರೆ ತುಂಬಾ ಇಷ್ಟ. ಸೊ ಅವಳು ಅನ್ನ ಸಾಂಬಾರನ್ನ ಜಾಸ್ತಿ ಇಷ್ಟಪಡೋದ್ರಿಂದ ನಾನು ಸಾಂಬಾರನ್ನ ಮಾಡಲೇಬೇಕು. ನೆಕ್ಸ್ಟ್ ನೋಡಿ ಇಲ್ಲಿ ಸಾಂಬಾರ್ದೆಲ್ಲದ್ದು ನಾನು ಖಾರ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಇವಾಗ ನೀಟಾಗಿ ಸಾಂಬಾರನ್ನ ಮಾಡ್ತಿದ್ದೀನಿ. ಆಲ್ಮೋಸ್ಟು ಸಾಂಬಾರು ರೆಡಿ ಆಯಿತು. ಇವಾಗ ಅದು ಕುದಿಯೋವರೆಗೂ ಕಾದ್ಬಿಟ್ಟು ನೆಕ್ಸ್ಟು ಅದಕ್ಕೆ ಏನು ಬೇಕೋ ಅದನ್ನು ಹಾಕಿಬಿಟ್ಟು ಒಂದು ಸೈಡಿಗೆ ಎತ್ತಿಟ್ಟರೆ ಸಾಂಬಾರು ರೆಡಿ ಆಯಿತು. ಇದ್ರ ಜೊತೆಗೆ ಏನು ನಂಚ್ಕೊಳ್ಳೋಕ್ಕೆ ಅಂದರೆ ಸೈಡ್ಸ್ ಏನು ಅಂತ ಅಂದರೆ ಪಲ್ಯ ಮಾಡಿರ್ತೀನಲ್ಲ ಅದು ಚಪಾತಿಗೂ ಆಗುತ್ತೆ ಮತ್ತು ಸಾಂಬಾರಿಗೂ ಆಗುತ್ತೆ, ಎರಡಕ್ಕೂ ಈ ಒಂದು ರೆಸಿಪಿ ಯೂಸ್ ಆಗುತ್ತೆ. ಈ ಒಂದು cabbage palya ಅಂತ ಅಂದ್ಬಿಟ್ಟು ನಾನು ಈ ಒಂದು ಪ್ಲ್ಯಾನ್ ಯೂಸ್ ಮಾಡಿ ಮಾಡಿದ್ದೀನಿ. ಅಂದರೆ ಮಧ್ಯ ಅಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ಕೆಲಸಗಳು ಜಾಸ್ತಿ, ಅದಕ್ಕೋಸ್ಕರ ಪಟ ಪಟ ಅಂತ ಬೇಗ ಮಾಡಬೇಕಾಗುತ್ತೆ. ನಿಮಗೆ ಸಾಂಬಾರು ಯಾವ ರೀತಿಯಲ್ಲಿ ತಿಕ್ಕಬೇಕಾ ಇಲ್ಲ ತೆಳು ಇರಬೇಕಾ ಆ ಥರ ನೋಡಿಕೊಂಡು ನೀವು ನೀರನ್ನ ಸೇರಿಸ್ಕೋಬಹುದು. ಇಲ್ಲಿ ಮೀಡಿಯಮ್ ಆಗಿ ನಾನು ಸಾಂಬಾರನ್ನ ತೆಳುನೂ ಇಲ್ಲ ಇಲ್ಲಿ ಅತಿ ಗಟ್ಟಿನೂ ಇಲ್ಲ ಆ ಥರ ಮಾಡ್ಕೋತಿದ್ದೀನಿ. ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಕುದಿಯೋದಕ್ಕೆ ಬಿಡ್ತೀನಿ. ನಾನು ಆವಾಗಲೇ ಅದಕ್ಕೆ ಯಾವುದೇ ರೀತಿ ಸಾಲ್ಟನ್ನ ಸೇರಿಸ್ಕೊಂಡಿರಲ್ಲ. ಇವಾಗ ಸಾಲ್ಟನ್ನ ಸಹ ಸೇರಿಸ್ಕೊಂಡು ಫೈನಲ್ ಆಗಿ ಅದೆಲ್ಲ ನೀಟಾಗಿ ಕುದ್ದಾದ್ಮೇಲೆ ಎತ್ತಿಡ್ತೀನಿ. ನೋಡಿ ನಾನು ಮಾಡಿರುವಂಥ ಚಪಾತಿ ಮತ್ತು cabbage palya ಯಾವ ರೀತಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಚಪಾತಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಮಕ್ಳುಗಳಿಗೆ ಈ ಥರ ರೆಡ್ಡಾಗಿ ಅಂದರೆ ಚಪಾತಿ ವೆರೈಟಿ ಕಲರ್ಸಲ್ಲಿ ಇದ್ದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಯಾವ ರೀತಿ ಬಂದಿದೆ ಚಪಾತಿ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೋಸ್ಕರ ಈ ಅಟ್ಲೀಸ್ಟ್ ಮಕ್ಕಳನ್ನ ಈ ಥರ ಒಂದು ಖುಷಿ ಪಡಿಸಿ ಊಟ ತಿನ್ನಿಸೋದು ಬಿಟ್ಟರೆ ಇನ್ಯಾವುದು ಆಪ್ಷನ್ ಇಲ್ಲ ನಮಗೆ ತಾಯಿದಿರಿಗೆ. ಅದಕ್ಕೋಸ್ಕರ ಈ ಥರ ಎಲ್ಲ ಮಾಡಿದ್ದೀನಿ. ಎಲ್ಲ ರೆಡಿ ಆಯಿತು, ನಾನು ಕೂಡ ರೆಡಿ ಆದೆ. ರೆಡಿ ಆದಮೇಲೆ ನಾನು ರೆಡಿ ಆಗಬೇಕಾದ್ರೆಲ್ಲ ವಿಡಿಯೋ ಮಾಡೋಕ್ಕೆ ಟೈಮೇ ಆಗಲಿಲ್ಲ. ಸೊ ಎಲ್ಲದನ್ನು ಕ್ಲೀನ್ ಮಾಡಿ ಎಲ್ಲದನ್ನು ರೆಡಿ ಆಗಬೇಕು ಅಂತ ಅಂದರೆ ನಂಗೆ ತುಂಬಾ ಟೈಮ್ ಬೇಕಾಗುತ್ತೆ. ಸೊ ನಾನು ಎಲ್ಲೂ ಹೋಗಲ್ಲ, ಮನೇಲೇ ಇದ್ದರೆ ಎಲ್ಲ ಕೆಲಸನೂ ನಿಧಾನಕ್ಕೆ ಮಾಡ್ಕೋಬೋದು. ನಾನು ಹತ್ತು ಗಂಟೆ ಅಷ್ಟೊತ್ತಿಗೆ ಟೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಮನೆಯಿಂದ ಹೊರಡಬೇಕು ಅಂತ ಅಂದರೆ ನಾನು ಎಲ್ಲ ಕೆಲಸನೂ ಮಾಡಬೇಕಾಗುತ್ತೆ. ಎಲ್ಲ ರೆಡಿ ಆದಮೇಲೆ ದೇವ್ರ pooje ಮಾಡಿರೋ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಇದು ನಂದು ಸಿಂಪಲ್ ಆಗಿರೋ ಗುರುವಾರದ ದೇವ್ರ pooje ಆಗಿರುತ್ತೆ. ಸಾರಿ, ಇದು ಶುಕ್ರವಾರದ ಲಾಗು, ಗುರುವಾರದ ಲಾಗ್ ಅಂತ ಹೇಳಿದ್ದೆ. ಸಾರಿ, ಇದು ಶುಕ್ರವಾರದ್ದು. ಎಲ್ಲ ಆಯಿತು. ಈವ್ನಿಂಗ್ ಬಂದೆ ನಾನು. ಈವ್ನಿಂಗು ಮನೆಗೆ ಬಂದ್ಬಿಟ್ಟು ಮನೆಯೆಲ್ಲನೂ pooje ಮಾಡಿ ನಾವು ಇದು ಏಕಾದಶಿ ಇತ್ತಲ್ಲ, ಹಾಗಾಗಿ ಟೆಂಪಲ್ಗೆ ಹೋದ್ವಿ. ಅಲ್ಲಿ ಹೇಮಾವತಿ ರಿವರ್ ಅಂತ ಇದೆ ಹಾಸನಲ್ಲಿ, ಅಲ್ಲಿ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಇದೆ, ಅಲ್ಲಿಗೆ ಹೋದ್ವಿ. ಅದೇ ಟೈಮಿಗೆ ಅಲ್ಲಿ ತುಂಬಾ ಅಂದರೆ ಕರೆಂಟ್ ಹೋಗಿತ್ತು. ನೋಡಿ ದೇವ್ರನ್ನ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ. ಅಲ್ಲಿಂದ ಮುಗಿಸ್ಕೊಂಡು ನಾವು ಇಲ್ಲಿ ಸಿಟಿ ಒಳಗಡೆ ಇರೋ ಸೀತಾರಾಮಾಂಜನೇಯ ಟೆಂಪಲ್ಗೆ ಬಂದ್ವಿ. ಅಲ್ಲಂತೂ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಎಷ್ಟು ಜನ ಅಂತ ಅಂದರೆ ಕ್ಯೂನಲ್ಲೆಲ್ಲ ಹೋಗ್ಬೇಕಾಗಿತ್ತು. ಬಟ್ ರಮೇಶ್ಗೆ ಪರಿಚಯದವರು ಇದ್ದಿದ್ರಿಂದ ಅಲ್ಲಿ ಕ್ಯೂನಲ್ಲಿ ಏನು ಹೋಗ್ಲಿಲ್ಲ, ನಾವು ಡೈರೆಕ್ಟಾಗೆ ಬಿಟ್ಕೊಟ್ರು ನಮಗೆ ದರ್ಶನ ಮಾಡೋದಕ್ಕೆ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಎಷ್ಟು ಚೆನ್ನಾಗಿ ಎಲ್ಲದನ್ನು ಅಂದರೆ ವೆಂಕಟೇಶ್ವರನ ರೀತಿಯಲ್ಲಿ ಎಲ್ಲ ಡೆಕೋರೇಷನ್ ಮಾಡಿದರು. ಗಣಪತಿ, ನೆಕ್ಸ್ಟು ಅಯೋಧ್ಯೆಯಲ್ಲಿ ಇರೋ ದೇವ್ರ ಥರ ಪ್ರತಿಯೊಂದು ಡಿಸೈನ್ ಆಗಿ ಚೆನ್ನಾಗಿ ಮಾಡಿದರು. ನೋಡಿ ಕೃಷ್ಣನ ಯಾವ ರೀತಿ ಅರೇಂಜ್ ಮಾಡಿದರು ಅಂತ, ಅಯೋಧ್ಯೆನಲ್ಲಿ ಇದೆಯಲ್ಲ ದೇವರು, ಅದೇ ರೀತಿ ಕೂಡ ಇಲ್ಲಿ ಡೆಕೋರೇಷನ್ ಮಾಡಿದರು. ಒಳಗಡೆ ಯಾವುದೋ ಒಂದು ಆ ಫೋನೆಲ್ಲ ಅಲೋ ಇರಲಿಲ್ಲ. ಸೊ ಹಂಗಾಗಿ ಒಳಗಡೆ ದೇವ್ರನ್ನ ನಾನು ಫೋಟೋ ತೆಗಿಯೋಕ್ಕೆ ಆಗಲಿಲ್ಲ. ಎಲ್ಲ ತುಂಬಾ ಕ್ಯೂ ಇತ್ತು, ಫುಲ್ಲು ಬಸ್ ಸ್ಟ್ಯಾಂಡ್ವರೆಗೂ ಕ್ಯೂನಲ್ಲೇ ಬರ್ತಾಯಿದ್ರು ಜನಗಳು. ಲಾಸ್ಟಿಗೆ ನನ್ನ ಮಕ್ಳದೆಲ್ಲನೂ ಫೋಟೋ ಶೂಟ್ ಮಾಡ್ತಾಯಿದ್ವಿ. ಅಂದರೆ ರಮೇಶ್ ಫೋಟೋ ಎಲ್ಲನೂ, ಅವ್ರ ಮಕ್ಳದೆಲ್ಲನೂ ಫಸ್ಟ್ ಮಾಡೋದೇ ಅವರು. ಮಕ್ಳದೆಲ್ಲ ಫೋಟೋ ಎಲ್ಲ ಎಲ್ಲಿಗೆ ಹೋದ್ರೂ ಫೋಟೋ ಅಂತೂ ಮಿಸ್ ಮಾಡೋಂಗಿಲ್ಲ. ನಾನು ಅದೇ ಹಾಗೇನೆ ಎಲ್ಲದನ್ನು ವೀಡಿಯೋ ಮಾಡ್ಕೋತಾ ಇದ್ದೆ. ತುಂಬಾ ಚೆನ್ನಾಗಿತ್ತು. ಎಲ್ಲ ವೀಡಿಯೋ ಎಲ್ಲ ಮಾಡ್ಕೊಂಡಾದ್ಮೇಲೆ ನಾನು ಕೂಡ ಮಕ್ಳದ್ದಿಬ್ರದ್ದು ಫೋಟೋನ ತೆಕ್ಕೊಂಡೆ. ಸೊ ಅವ್ರು ಯಾವ ಒಂದು ಎಲ್ಲಿಗೆ ಹೋದ್ರೂ ಆ ಫೋಟೋ ಮಾತ್ರ ಕಂಪಲ್ಸರಿ ಮಿಸ್ ಆಗಲ್ಲ, ಇಮಿಡಿಯೇಟಾಗಿ ನೆನ್ಕೊತಾರೆ. ಬಟ್ ಇದೆಲ್ಲ ಮೆಮೊರೇಬಲ್ ಅಲ್ವಾ, ಅಂದರೆ ಚಿಕ್ಕದ್ರಲ್ಲಿ ಒಂದು ಫೋನಲ್ಲಿ ಇರೋ ಒಂದು ಫೋಟೋಸ್ ಎಲ್ಲ ದೊಡ್ಡವರಾದ್ಮೇಲೆ ನೋಡಿದ್ಮೇಲೆ ಅವ್ರಿಗೆ ಖುಷಿ ಆಗುತ್ತೆ. ಅಲ್ಲಿಂದ ಹೊರಟು ಬಂದ್ವಿ. ಅಲ್ಲಿಂದ ಬಂದಾದಮೇಲೆ ಮನೇಲಿ ಏನು ಪ್ರಿಪ್ರೇಷನ್ ಮಾಡಿರಲಿಲ್ಲ, ಅಂದರೆ ಅಡುಗೆ ಏನು ಟೈಮ್ ಆಗೋಗಿತ್ತು ಅಲ್ಲಿಂದನೇ ಹೊರಡೋ ಅಷ್ಟೊತ್ತಿಗೆ. ಅದಕ್ಕೋಸ್ಕರ ನಾವು ಅಲ್ಲೇ ಉಡುಪಿ ಆ ಹೋಟೆಲ್ ಇತ್ತು, ಶ್ರೀಕೃಷ್ಣ ಹೋಟೆಲ್ ಅಂತ, ಆ ಹೋಟೆಲ್ಗೆ ಹೋದ್ವಿ. ಮಕ್ಕಳು ರಮೇಶ್ ಫ್ರೈಡ್ ರೈಸ್ ಎಲ್ಲ ತೊಗೊಂಡ್ರು, ಮಕ್ಕಳು ನೂಡಲ್ಸ್ ವಿತ್ ಗೋಬಿ ತೊಗೊಂಡ್ರು, ನಾನು ಒಂದು ಮಸಾಲ ದೋಸೆ ತೊಗೊಂಡೆ. ಅವತ್ತಿನ ಒಂದು ಡಿನ್ನರ್ ಅಲ್ಲೇ ಮುಗೀತು ಹೋಟೆಲಲ್ಲಿ. ಇದಾಗಿತ್ತು ಈ ದಿನದ routine. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತಾ ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ thank you ಹೇಳ್ತೀನಿ. ಸಪೋರ್ಟ್ ಮಾಡಿ. Thank you so much.